RSSನ ಪ್ರಚಾರಕರು ಇವತ್ತು ಸಂಸಾರದ ಬಗ್ಗೆ, ಮಕ್ಕಳು ಹೆರುವುದರ ಬಗ್ಗೆ ಹೇಳ್ತಾ ಇದ್ದಾರೆ. ಹಿಂದೂಗಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಆರ್ಥಿಕ ಸ್ಥಿತಿಯೋ ಅಥವಾ ದೇಶದಲ್ಲಿ ನಿರುದ್ಯೋಗದ ಪರಿಸ್ಥಿತಿಯೋ, ಮಕ್ಕಳು ಹೆರ್ರಿ ಅಂತ ಹೇಳಿ ನಾಚಿಕೆ ಮಾನ ಮರ್ಯಾದೆಯಿಂದ ಹೇಳ್ತಾ ಇದ್ದಾರೆ. ಇವತ್ತು ಭಾರತದಲ್ಲಿ ಜನಸಂಖ್ಯೆ, ಮುಸಲ್ಮಾನರ ಜನಸಂಖ್ಯೆ ಹೆಚ್ಚಾಗ್ತಾ ಇದೆ. ಪ್ರಧಾನಿ ಮೋದಿ ಅವರು ಹೇಳ್ತಾರೆ, ಹೆಣ್ಮಕ್ಳನ್ನ ಹಡಿರಿ, ಹೆಣ್ಮಕ್ಳನ್ನ ಪೋಷಣೆ ಮಾಡಿ. ಸ್ನೇಹಿತರೆ ನಮಸ್ಕಾರ, ನಾನು ಹನುಮೇಗೌಡ. 2 ದಿನಗಳ ಹಿಂದೆ RSSನ ಮೋಹನ್ ಭಾಗವತ್ ಅವರು ನಾಗಪುರದ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಹೇಳ್ತಾರೆ, ಭಾರತೀಯ ಸಂಸ್ಕೃತಿ ಉಳಿಬೇಕು ಅನ್ನೋದಾದರೆ ಈ ನಾಡಿನ ಎಲ್ಲ ದಂಪತಿಗಳು ತಮಗೆ 3 ಮಕ್ಕಳು ಇರಬೇಕು, 3 ಮಕ್ಕಳನ್ನು ಹೇರಬೇಕು, ಆ ದಿಕ್ಕಿನಲ್ಲಿ ಯೋಚನೆ ಮಾಡಿ ಅನ್ನುವಂಥ ಮಾತುಗಳನ್ನು ಹೇಳಿದ್ದಾರೆ. ಈ ಮಾತನ್ನು ಹೇಳಿದಂತಹ ಯಾವ ಮೋಹನ್ ಭಾಗವತರಿದ್ದಾರಲ್ಲ, ಅವರು ಸಂಸಾರಸ್ಥರಲ್ಲ, ಅವರು ಬ್ರಹ್ಮಚಾರಿಗಳು, ಅವರು ಮದುವೆ ಆಗಿಲ್ಲ. ಆದರೆ ಅವರನ್ನು RSSನಲ್ಲಿ ಪ್ರಚಾರಕರು ಅಂತ ಕರೀತಾರೆ. ಪ್ರಚಾರಕರು ಅಂದರೆ ಮದುವೆ ಆಗದೆ, ಮನೆಗೆ ಹೋಗದೆ, ಹಣ ಗಳಿಸದೆ, ಮನೆ ಸಂಬಂಧವನ್ನು ಇಟ್ಕೊಳ್ಳದೆ, ಸಮಾಜದ ಬೇರೆ ಬೇರೆ ಮನೆಗಳಲ್ಲಿ ಮೂರೊತ್ತೋ ಆರೊತ್ತೋ, ಮೂರೊತ್ತೋ ಅಥವಾ ಆರೊತ್ತೋ ಊಟವನ್ನು ತಿನ್ಕೊಂಡು, ಅಂದರೆ ನಾನಿಲ್ಲಿ ಈ ಸಂದರ್ಭದಲ್ಲಿ ನಾನು ಹೇಳಬೇಕಾಗತ್ತೆ, ಯಾಕೆ ಅಂದರೆ ನಾನು ಕೂಡ ಈ ಮಾತನ್ನು ಬಯಸ್ಕೊಂಡು ಬಂದಿದ್ದೀನಿ. ನಾನು RSSನ ಪ್ರಚಾರಕ್ಕಾಗಿದ್ದೆ. ಆ ಸಂದರ್ಭದಲ್ಲಿ ನನಗೆ ಹೇಳ್ತಿದ್ದಂತಹ ಮಾತುಗಳು ನಾನು ಕಿವಿಯಾರ ಕೇಳಿಸ್ಕೊಂಡು ನೊಂದಿದ್ದೀನಿ. ಯಾಕೆ ನೊಂದಿದ್ದೆ ಅನ್ನುವಂಥದ್ದಕ್ಕೆ ಮುಂದಿನ ಇದರಲ್ಲಿ ಹೇಳ್ತೀನಿ. ಮೂರೊತ್ತು ಮೂರು ಮನೆಗಳು ಆರು ಮನೆಗಳಲ್ಲಿ ಬಿಟ್ಟಿ ಕೂಳು ತಿನ್ನುವಂತಹ ಇವರಿಗೆ ಸಂಸಾರಸ್ಥರ ಕಷ್ಟ ಸುಖ ಏನು ಗೊತ್ತು? ಅದನ್ನ ಗಾದೆಯಲ್ಲಿ ಹೇಳ್ತಾರೆ, ಸನ್ಯಾಸಿಗೆ ಏನು ಗೊತ್ತು ಸಂಸಾರಸ್ಥರ ಕಷ್ಟ ಅನ್ನುವಂಥ ಮಾತುಗಳಿದೆ. ಈ ರೀತಿ ಪ್ರಚಾರಕರು ಹೋಗಿ ಆ ಕಾರ್ಯಕರ್ತರ ಮನೆಗಳಲ್ಲಿ ಅವ್ರ ಮನೆ ಒಳಗಡೆ ಅಡುಗೆ ಮಾಡಿದರೋ ಇಲ್ವೋ, ಊಟ ಮಾಡಿದರೋ ಇಲ್ವೋ, ಅವ್ರ ಮನೆಗೆ ಆರ್ಥಿಕ ಪರಿಸ್ಥಿತಿ ಏನು ಎತ್ತ ಏನೂ ನೋಡದೆ ಮೂರತ್ತು ಗಡತ್ತಾಗಿ ಊಟ ಮಾಡಿ, ಅದೇ ರೀತಿಯಲ್ಲಿ RSSನ ಸ್ವಯಂ ಸೇವಕರಿಗೆ ಒಂದು ಗುರಿ ಕೊಟ್ಟು, ನೀನು ಸಂಪಾದನೆ ಮಾಡುವ ಹಣದಲ್ಲಿ ಇಷ್ಟು ಹಣವನ್ನು, ಇಷ್ಟು ಪರ್ಸೆಂಟೇಜ್ ಹಣವನ್ನು ಗುರುದಕ್ಷಿಣೆಯಾಗಿ ಕೊಡಬೇಕು ಅಂತ ಹೇಳಿ ಆ ಗುರುದಕ್ಷಿಣೆ ಹಣವನ್ನು ಬೇನಾಮಿ ಅಕೌಂಟ್ಗಳಲ್ಲಿ ಇಟ್ಕೊಂಡು ಜೀವನ ನಡೆಸ್ತಾ ಇರುವಂತಹ RSSನ ಪ್ರಚಾರಕರಿಗೆ ಸಂಸಾರಸ್ಥರ ಕಷ್ಟ ಏನು ಅಂತ ಗೊತ್ತಾಗತ್ತಾ? ಖಂಡಿತ ಗೊತ್ತಿರೋದಿಲ್ಲ. ಇದೇ ಸಂದರ್ಭದಲ್ಲಿ ಇವತ್ತು ಒಂದು ಮಗುವನ್ನ ಹೆತ್ತರೆ ಅಥವಾ ಏರೋದಕ್ಕೆ ಮುಂಚೆ ಎಷ್ಟು ಕಷ್ಟ ಇದೆ, ಆ ಮಗುವನ್ನ ಹೊಟ್ಟೆಯಲ್ಲಿ ಹೊರುವ ಕಷ್ಟ ಮತ್ತೆ ಹೆರುವ ಸಂಕಟ ಅದು ಒಂದು ಭಾಗ. ಆದರೆ ಮಕ್ಕಳು ಹೆತ್ತ ನಂತರ ಅವರನ್ನು ಹೊತ್ತು ಬೆಳೆಸುವಂತಹ ಕಾರ್ಯ ಇದೆಯಲ್ಲ, ಅದು ಅತ್ಯಂತ ಕಷ್ಟದ ಪರಿಸ್ಥಿತಿ. ಅದರಲ್ಲೂ ಇವತ್ತಿನ ಕಾಲದಲ್ಲಿ ಒಬ್ಬ ಮಗುವನ್ನ ಶಾಲೆಗೆ ಸೇರಿಸಬೇಕು ಅಂತ ಹೇಳೋದಾದ್ರೆ 1-1.5 ಲಕ್ಷ ರೂಪಾಯಿಗಳು. ಅದು ಏನು ಡಿಗ್ರಿ ಅಥವಾ ಇಂಜಿನಿಯರಿಂಗಿಗಲ್ಲ. ಅವರು LKG UKGಗೆ ಸೇರಿಸ್ಬೇಕಾದ್ರೆ 1-1.5 ಲಕ್ಷ ರೂಪಾಯಿ ಡೊನೇಷನ್ ಕೊಡಬೇಕು. ಇಂತಹ ಒಂದು ಆರ್ಥಿಕ ಸಂಕಷ್ಟದ ಪರಿಸ್ಥಿತಿ ಇವತ್ತು ಇದೆ. ಇಂತಹ ಪರಿಸ್ಥಿತಿಯನ್ನ ನಾವು ಸೇವೆ ಮೂಲಕ ಸುಧಾರಿಸ್ತೀವಿ ಅಂತಹ ಹೊರಟಂತಹ RSSನ ಪ್ರಮುಖರುಗಳು ಸೇವಾ ವಿಭಾಗ ಮಾಡ್ತಾರೆ. ಸೇವಾ ವಿಭಾಗದಲ್ಲಿ ಶಾಲೆಗಳನ್ನು ತೆರೀತಾರೆ, ಬಾಲಗೋಕುಲಗಳನ್ನು ತೆರೀತಾರೆ. ಇವತ್ತು ಅವೆಲ್ಲವೂ ಕೂಡ ವ್ಯಾಪಾರಿ ಕೇಂದ್ರಗಳಾಗಿದ್ದಾವೆ. ಯಾವುದೇ ರಾಷ್ಟ್ರೋತ್ಥಾನದ ಶಾಲೆಯಲ್ಲಿ ಇವತ್ತು 1-1.5 ಲಕ್ಷ ರೂಪಾಯಿಗಿಂತಲೂ ಕಡಿಮೆ ಫೀಸ್ ಇಲ್ಲ. ಇಂತಹ ಆರ್ಥಿಕ ಸಂಕಷ್ಟದ ಸ್ಥಿತಿಯಲ್ಲಿ ಇವತ್ತು ಜನರಿಗೆ, ಅಂದರೆ ವಿಶೇಷವಾಗಿ ಮೋದಿಯ ಅಧಿಕಾರದ ಅವಧಿಯ ನಂತರ, ಡಿಮಾನಿಟೈಸೇಷನ್ ಆದ ನಂತರ ನಡೀತಾ ಇರುವಂತಹ ಆರ್ಥಿಕ ಸಂಕಷ್ಟ ಮತ್ತಷ್ಟು ಇದೆ. ಡಿಮಾನಿಟೈಸೇಷನ್ ಕಾರಣದಿಂದಾಗಿ ಇವತ್ತು ಆರ್ಥಿಕ ಸಂಕಟದಲ್ಲಿ ಜನತೆ ಬಳಲ್ತಾ ಇದ್ದಾರೆ. ಇಂತಹ ಪರಿಸ್ಥಿತಿನಲ್ಲಿ ನಾವು ಬಡವರ ಈ ಇರುವಂಥ ಮಕ್ಕಳು, ಅವರ ಮಕ್ಕಳು ಇಂಗ್ಲೀಷ್ ಕಲಿಬೇಕು, ಹೆಚ್ಚೆಚ್ಚು ಓದಬೇಕು ಅನ್ನುವಂತಹ ಪರಿಸ್ಥಿತಿನಲ್ಲಿ ಮಕ್ಕಳನ್ನು ಓದಿಸ್ಲಿಕ್ಕೆ ಕಷ್ಟ ಆಗಿರುವಂಥ ಸಂದರ್ಭದಲ್ಲಿ, ಹೊಟ್ಟೆಗೆ ಊಟವೇ ಸಿಗದೇ ಇರುವಂತಹ ಪರಿಸ್ಥಿತಿನಲ್ಲಿ, ಉದ್ಯೋಗಗಳು ಕಳ್ಕೊಂಡು ಒಂದು ರೀತಿಯ ತೊಂದರೆ ಈಡಾಗಿರುವಂಥ ಪರಿಸ್ಥಿತಿನಲ್ಲಿ, ಯಾವುದೇ ಕಷ್ಟ ಗೊತ್ತಿಲ್ಲದ ಬಿಟ್ಟಿ ಕೂಳಿನ ಹೊಟ್ಟೆ ಹೊರೆಯುತ್ತಿರುವಂತಹ RSSನ ಪ್ರಚಾರಕರು ಇವತ್ತು ಸಂಸಾರದ ಬಗ್ಗೆ, ಮಕ್ಕಳು ಹೆರುವುದರ ಬಗ್ಗೆ ಹೇಳ್ತಾ ಇದ್ದಾರೆ. ಇದರ ಹಿಂದೆ ಇರುವಂತಹ ಉದ್ದೇಶ ಏನು? ನಾಚಿಕೆ ಆಗ್ಬೇಕು ಇವರಿಗೆ. ಸಂಸಾರದ ಕಲ್ಪನೆ ಕೂಡ ಇಲ್ಲದೆ ಇರುವಂತಹ, ಕಷ್ಟ ಸುಖಗಳ ಕಲ್ಪನೆಯೂ ಇಲ್ಲದೆ ಇರುವಂತಹ ಇವರು ಮಕ್ಕಳು ಹೆರ್ರಿ ಅಂತ ಹೇಳಿ ನಾಚಿಕೆ ಮಾನ ಮರ್ಯಾದೆಯಿಂದ ಹೇಳ್ತಾ ಇದ್ದಾರೆ. ಇದು ನೀತಿಗೆಟ್ಟ ಅನೈತಿಕ ಸಂಗತಿ ಅಂತ ಹೇಳಿ ನಾನು ಗಂಭೀರವಾಗಿ ಹೇಳಬೇಕಾಗಿದೆ. ಇಷ್ಟಕ್ಕೂ ಇವರು ದೇಶದ ಆರ್ಥಿಕ ಸ್ಥಿತಿಯೋ ಅಥವಾ ದೇಶದಲ್ಲಿ ನಿರುದ್ಯೋಗದ ಪರಿಸ್ಥಿತಿಯೋ ಅಥವಾ ದೇಶದ ಅಭಿವೃದ್ಧಿಗೆ ಇವತ್ತು ಜನಸಂಖ್ಯೆಯಿಂದ ಆಗ್ತಾ ಇರುವಂತಹ ತೊಂದರೆ ಇದ್ರ ಬಗ್ಗೆ ಎಂದಾದ್ರು ಯೋಚನೆ ಮಾಡಿದಾರಾ? ಖಂಡಿತ ಯೋಚನೆ ಮಾಡಿಲ್ಲ. ಇಡೀ ಜಗತ್ತಿನಲ್ಲಿ ಜನಸಂಖ್ಯೆ ನಿಯಂತ್ರಣ ಮಾಡೋದು ಹೇಗೆ ಅಂತ ಹೇಳಿ ಅವರು ಕಷ್ಟಪಡ್ತಾ ಇರುವಂತಹ ಈ ಸಂದರ್ಭದಲ್ಲಿ ಇವರು ಜನಸಂಖ್ಯೆಯನ್ನು ಹೆಚ್ಚಿಸಿ ಅಂತ ಹೇಳ್ತಾ ಇದಾರಲ್ಲ, ಮಾನ ಮರ್ಯಾದೆ ಇರುವಂಥ ಸಂಗತಿ ಅಲ್ಲ ಅಂತ ನಾನು ಹೇಳಬೇಕಾಗತ್ತೆ. ಯಾಕೆ ಅಂದ್ರೆ ಇದೇ RSSನವರು ಮುಸಲ್ಮಾನರ ಬಗ್ಗೆ ಟೀಕೆ ಮಾಡಬೇಕಾದ್ರೆ ಒಬ್ಬ ಮುಸಲ್ಮಾನ ನಾಲ್ಕಾರು ಹೆಂಡತಿಯರನ್ನ ಕಟ್ಕೊಂಡು 40-50 ಜನ ಮಕ್ಕಳನ್ನು ಹಡೆದು ಜನಸಂಖ್ಯೆಯನ್ನು ಹೆಚ್ಚು ಮಾಡ್ತಿದ್ದಾರೆ ಅನ್ನುವಂತಹ ಟೀಕೆಗಳನ್ನು ಮಾಡುವಂತಹ ಇವರು ಪಶ್ಚಿಮ ಬಂಗಾಳದಲ್ಲಿ ರೈಲು, ಆ ರೈಲಿನಲ್ಲಿ ಏನು ವಿಶೇಷವಾಗಿ ಮೇಲೆ ಎಲ್ಲೆಲ್ಲಿ ಜಾಗ ಇದೆಯೋ ಎಲ್ಲ ಕಡೆಗೂ ತುಂಬಿಕೊಂಡು ಹೋಗ್ತಾ ಇರುವಂತಹ ರೈಲಿನ ಒಂದು ದೃಶ್ಯಗಳನ್ನು ಸಾಮಾಜಿಕ ಜಾಲತಾಣದಲ್ಲಿ ಒಂದು ರೀತಿಯ ವೈರಲ್ ಮಾಡುವಂತಹ ಇವರು ಇವತ್ತು ಮತ್ತೆ ತದ್ವಿರುದ್ಧವಾಗಿ ಜನಸಂಖ್ಯೆಯ ಹೆಚ್ಚಳಕ್ಕೆ ಹೇಳಿರುವಂಥದ್ರ ಹಿಂದೆ ಒಂದು ಕಾರಣ ಇದೆ. ಆ ಕಾರಣ ಏನು ನೋಡಿ, ಇವತ್ತು ಭಾರತದಲ್ಲಿ ಜನಸಂಖ್ಯೆ, ಮುಸಲ್ಮಾನರ ಜನಸಂಖ್ಯೆ ಹೆಚ್ಚಾಗ್ತಾ ಇದೆ, ಹಿಂದೂಗಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಇದರ ಪರಿಣಾಮವಾಗಿ ಮುಂದೆ ನಾವು ಹಿಂದೂಗಳು ಬೀದಿ ಬಿಕಾರಿಗಳಾಗಬೇಕಾಗತ್ತೆ, ದೇಶ ಬಿಟ್ಟು ಹೋಗೋದಕ್ಕೆ ಬೇರೆ ದೇಶ ಇಲ್ಲ ಇತ್ಯಾದಿಯ ಒಂದು ಆತಂಕ ಮತ್ತೆ ದಿಗ್ಭ್ರಮೆಯನ್ನು ಮೂಡಿಸುವಂತಹ ಕೆಲಸ ಇವತ್ತು RSSನವರು ಮಾಡ್ತಾ ಇದ್ದಾರೆ. ಈ ಒಂದು ದಿಗ್ಭ್ರಮೆ ಮತ್ತು ಭಯೋತ್ಪಾದನೆಯ ರೀತಿಯಲ್ಲಿ ಇವತ್ತು ಅವರು ಮಾಡ್ತಾ ಇರುವಂತಹ ಉದ್ದೇಶದ ಹಿಂದೆ ಅತ್ಯಂತ ದೊಡ್ಡ ಒಂದು ಸಾಮಾಜಿಕ ಜಾಲತಾಣ ಕೆಲಸ ಮಾಡ್ತಾ ಇದೆ, ಅದು ವಾಟ್ಸಪ್ ಯೂನಿವರ್ಸಿಟಿ. ಈ ವಾಟ್ಸಪ್ ಯೂನಿವರ್ಸಿಟಿಗೆ ಇವತ್ತು ಮೋಹನ್ ಭಾಗವತರು ಹೇಳಿರುವಂತಹ ಈ ಹೇಳಿಕೆ ಮತ್ತಷ್ಟು ಪುಷ್ಟಿ ಸಿಕ್ಕಿದೆ. ಅದರಿಂದ ದೇಶದ ಜನ ಭಯಭೀತಿಯಿಂದ ಮಕ್ಕಳನ್ನ ಹೆತ್ತರೆ ಮುಂದೆ ಆಗುವಂತಹ ಪರಿಸ್ಥಿತಿ ಆ ದಂಪತಿಗಳೇ ಅನುಭವಿಸಬೇಕಾಗತ್ತೆ. ಗೊತ್ತಿದ್ದು ಗೊತ್ತಿದ್ದು ಇವತ್ತಿನ ಪರಿಸ್ಥಿತಿ ಎಲ್ಲಿಗೆ ಬಂದು ನಿಂತಿದೆ ಅಂತ ಹೇಳಿದ್ರೆ, ವಿದ್ಯಾವಂತ ಯುವಕರು ಮತ್ತು ಯುವತಿಯರು ಅಥವಾ ಹೊಸದಾಗಿ ಮದುವೆ ಆಗ್ತಾ ಇರುವಂಥವ್ರು ಯಾವ ಸ್ಥಿತಿಗೆ ಬಂದು ತಲುಪಿದ್ದಾರೆ ಅಂತ ಹೇಳಿದರೆ, ಮೊದಲು ಅಂದರೆ ಈ ಜನಸಂಖ್ಯಾ ನಿಯಂತ್ರಣಕ್ಕೆ ಯೋಜನೆ ಬಂದಾಗ ನಾವಿಬ್ಬರು ನಮಗಿಬ್ಬರು ಅಂತ ಇತ್ತು. ಅದಾದ ನಂತರ ನಾವಿಬ್ಬರು ನಮಗೊಬ್ಬರು ಅಂತ ಇತ್ತು. ಈಗ ನಾವಿಬ್ಬರು ನಾವಿಬ್ಬರೇ ಅನ್ನುವಂಥ ಸ್ಥಿತಿಗೆ ಬಂದು ನಿಂತಿದೆ. ಅದರಲ್ಲೂ ಕೂಡ ಇವತ್ತಿನ ಈ ಯುವಕ ಯುವತಿಯರು ಮಕ್ಕಳೇ ಬೇಡ, ಆ ಮಕ್ಕಳು ಬೇಡ ಅನ್ನೋದಕ್ಕೆ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಬಾಡಿಗೆ ತಾಯಿಂದಿರನ್ನ ಹುಡುಕ್ತಾ ಇದ್ದಾರೆ. ಇಲ್ಲಿಯವರೆಗೆ ಬಂದಿರುವಂತಹ ಈ ಕಾಲಘಟ್ಟದಲ್ಲಿ ನೀವು 3 ಜನ ಮಕ್ಕಳನ್ನ ಹೇರಿ ಅನ್ನುವಂಥದ್ದು ಒಂದು ಭಾಗ. ಇದೇ ಸಂದರ್ಭದಲ್ಲಿ ಪ್ರಧಾನಿ ಮೋದಿಯವರು ಹೇಳ್ತಾರೆ, ಬೇಟಿ ಅಂದ್ರೆ ಹೆಣ್ಮಕ್ಳನ್ನ ಹಡಿರಿ, ಹೆಣ್ಮಕ್ಳನ್ನ ಪೋಷಣೆ ಮಾಡಿ. ಯಾವುದಕ್ಕೋಸ್ಕರ ಅಂದರೆ ಇದರ ಹಿಂದೆಯೂ ಕೂಡ ಅದೇ ದುರುದ್ದೇಶ ಕಾಣ್ತಾ ಇದೆ. ಯಾವುದು? ಮುಸಲ್ಮಾನರ ಜನಸಂಖ್ಯೆಯ ವಿಚಾರದ ಹಿನ್ನೆಲೆಯಲ್ಲಿ ದ್ವೇಷ ಭಾವನೆಯನ್ನು ಬೆಳೆಸೋದಕ್ಕೋಸ್ಕರ ಕೊಟ್ಟಿರುವಂಥ ಹೇಳಿಕೆ ಇದು. ಈ ವಿಚಾರವಾಗಿ ಇಡೀ ದೇಶಾದ್ಯಂತ ಅನೇಕರು ಪರ ಮತ್ತು ವಿರೋಧವಾದಂತಹ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಅದು ಏನೇ ಇದ್ದರೂ ನಾನು ಇವತ್ತು ಸಾಮಾಜಿಕ ದೇಶದ ಹಿತದ ದೃಷ್ಟಿಯಿಂದ ಜನಸಂಖ್ಯೆ ನಿಯಂತ್ರಣ ಅವಶ್ಯಕತೆ ಇದೆ ಅನ್ನುವಂಥ ಮಾತುಗಳನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.